ನಮಸ್ಕಾರ ವೀಕ್ಷಕರೇ, ರಾಹುಲ್ ಗಾಂಧಿ ಹೊಲಿಗೆ ಹಾಕಿದ್ದ ಚಪ್ಪಲಿಗಳಿಗೆ ಲಕ್ಷ ಲಕ್ಷ ಹಣ ಕೊಟ್ಟು ಖರೀದಿಸಲು ಮುಗಿಬಿದ್ದ ಜನ. ಸಂಸದ ರಾಹುಲ್ ಗಾಂಧಿ ಸುಲ್ತಾನ್ಪುರಕ್ಕೆ ಹೋಗಿದ್ದಾಗ ಚಮ್ಮಾರರ ಅಂಗಡಿಯಲ್ಲಿ ಹೊಲಿಗೆ ಹಾಕಿದ್ದ ಚಪ್ಪಲಿಗಳಿಗೆ ಭಾರೀ ಬೇಡಿಕೆ ಬಂದಿದೆ. ಆ ಚಪ್ಪಲಿಗಳನ್ನು ಲಕ್ಷ ಲಕ್ಷ ಹಣವನ್ನು ಕೊಟ್ಟು ಖರೀದಿ ಮಾಡಲು ಜನರು ಸಿದ್ಧರಿದ್ದಾರೆ. ರಾಹುಲ್ ಗಾಂಧಿ ಜುಲೈ ಇಪ್ಪತ್ತಾರರಂದು ಮಾನನಷ್ಟ ಮೊಕದ್ದಮೆ ಪ್ರಕರಣವೊಂದರಲ್ಲಿ ಸುಲ್ತಾನ್ಪುರ ನ್ಯಾಯಾಲಯಕ್ಕೆ ಹಾಜರಾಗಿದ್ದರು. ಅದೇ ಸಮಯದಲ್ಲಿ ಚಮ್ಮಾರನ ಅಂಗಡಿಯೊಂದರ ಬಳಿ ನಿಲ್ಲಿಸಿ ಅವರೊಂದಿಗೆ ಮಾತನಾಡಿದರು. ಬಳಿಕ ಚಪ್ಪಲಿಯನ್ನು ಹೊಲೆದಿದ್ದ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ರಾಹುಲ್ ಗಾಂಧಿ ಬಂದ ಬಳಿಕ ಚಮ್ಮಾರರ ರಾಮ್ ಚೇತ್ ಅದೃಷ್ಟವೇ ಬದಲಾಯಿತು. ರಾಹುಲ್ ಗಾಂಧಿ ಹೊಲಿದಿದ್ದ ಚಪ್ಪಲಿಗಳನ್ನು ಖರೀದಿಸಲು ಜನರು ಸರತಿಯಲ್ಲಿ ನಿಂತಿದ್ದಾರೆ. ಕೇಳಿದಷ್ಟು ಹಣವನ್ನು ನೀಡಲು ಜನರು ಸಿದ್ಧರಿದ್ದಾರೆ. ಹತ್ತು ಲಕ್ಷ ಬೇಕಾದರೂ ಕೊಡ್ತೀವಿ, ಚಪ್ಪಲಿ ಕೊಡಿ ಅಂತ ಕೇಳ್ತಿದ್ದಾರೆ. ಚಮ್ಮಾರ ರಾಮ್ಜೆತ್ ಅದೃಷ್ಟವೇ ಚೇಂಜ್ ಆಗಿದೆ. ಮೊದಲು ಒಬ್ಬ ವ್ಯಕ್ತಿ ಒಂದು ಲಕ್ಷ ಆಫರ್ನೊಂದಿಗೆ ಬಂದಿದ್ದ. ಆ ಚಪ್ಪಲಿಯನ್ನು ಮಾರಾಟ ಮಾಡಲು ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ. ರಾಹುಲ್ ಗಾಂಧಿ ಹೊಲಿದ ಚಪ್ಪಲಿ ಅವರಿಗೆ ವಿಶೇಷವಾಗಿದೆ ಅಂತ ಹೇಳಿದರು. ಯಾರಾದರೂ ಕೋಟಿ ರೂಪಾಯಿ ಕೊಟ್ಟರೆ ಆ ಚಪ್ಪಲಿ ಕೊಡೋದಿಲ್ಲ, ಆ ಚಪ್ಪಲಿಯನ್ನು ಅಂಗಡಿಯಲ್ಲೇ ಹಿಡಿಯೋದಾಗಿ ಚೆಮ್ಮಾರರು ಹೇಳಿದ್ದಾರೆ. ಚೆಮ್ಮಾರ ರಾಮ್ ಚೇತ್ಗೆ ರಾಹುಲ್ ಗಾಂಧಿ ಉಡುಗೊರೆಯಾಗಿ ಕಳಿಸಿದ್ದಾರೆ. ಚೇತ್ರಾಮ್ಗೆ ಸಹಾಯ ಮಾಡಲು ಶೂ ಮತ್ತು ಚಪ್ಪಲಿ ಹೊಲಿಯಲು ಎಲೆಕ್ಟ್ರಾನಿಕ್ ಯಂತ್ರವನ್ನು ಕಳಿಸ್ಕೊಟ್ರು. ಇದನ್ನು ಸ್ವತಃ ಚೆಮ್ಮಾರ ರಾಮ್ ಚೇತ್ ಅವರೇ ಹೇಳ್ತಿದ್ದಾರೆ. ಇದೇ ಅಲ್ವಾ ಲಕ್ ಅಂದರೆ? ಮನುಷ್ಯನು ಕಷ್ಟಪಡುವ ಜೊತೆಗೆ ಲಕ್ಕು ಇರಬೇಕು, ಅವರ ಟೈಮು ಚೆನ್ನಾಗಿರಬೇಕು. ಈ ಚೆಮ್ಮಾರನಿಗೆ ರಾಹುಲ್ ಗಾಂಧಿ ಬಂದ ಅವರ ಅಂಗಡಿಗೆ ವಿಸಿಟ್ ಕೊಟ್ಟ ಹೋದ್ಮೇಲೆ ಈ ಚೆಮ್ಮಾರನ ಟೈಮ್ ಚೇಂಜ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ವೀಕ್ಷಕರೇ. ನೀವೇನಂತೀರಾ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.